ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ. ಇವತ್ತು ನೋಡಿರಿ, ಆನ್ಲೈನ್ ಕ್ಲಾಸ ಬೇಸಿಕ್ ಕ್ಲಾಸ ಟೂನ ಹೇಳ್ಕೊಡ್ತಾ ಇದ್ದೀನಿ. Aari embroidery besic class 2ನ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಕ್ಲಾಸಲ್ಲಿ ನಿಮಗೆ ಸ್ಟ್ರೇಟ್ ಲೈನ್ ಸ್ಟಿಚ್ನ ಹೇಳ್ಕೊಟ್ಟಿದ್ದೆ. ಈ ಸೆಕೆಂಡ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ಮಾರ್ಕಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಆ ಮಾರ್ಕಿಂಗ್ ಪ್ರಕಾರನೇ ನೀವು ಮಾರ್ಕಿಂಗ್ ಮಾಡ್ಕೊಂಡು ಬನ್ನಿ. ಎಂಬ್ರಾಯ್ಡ್ರಿ ಆರಿ ವರ್ಕ್ ಕಲಿಯೋಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕಂತ ನಿಮ್ಗೆ ಫಸ್ಟ್ ವೀಡಿಯೋದಾಗ ತಿಳಿಸೀನಿ. ನಿಮ್ಗೇನಾದರೂ ಗೊತ್ತಿಲ್ಲ ಅಂದ್ರೆ ಹೋಗಿ ಫಸ್ಟ್ ವೀಡಿಯೋ ನೋಡಿರಿ. ಎಲ್ಲ ಮೆಟೀರಿಯಲ್ಸ್ನು ಏನು ಜಾಸ್ತಿ ಫಸ್ಟಿಗೆ ದುಡ್ಡು ಏನು ಬೇಕಾಗಲ್ಲ ರೀ. ಒಂದು 200 ರೂಪಾಯಲ್ಲಿ ನಾವು ಬೇಸಿಕ್ ಕ್ಲಾಸ್ ಕಲಿಯೋಕ್ಕೋಸ್ಕರ 200 ರೂಪಾಯಲ್ಲಿ ಏನೇನು ಬೇಕೋ ಅವೆಲ್ಲ ಮೆಟೀರಿಯಲ್ಸ್ನ ತೊಗೋಬೋದು. ಕೆಲವೊಬ್ಬರು ದುಡ್ಡು ಕೊಟ್ಟು ಕಲಿಯುವಂಥ ಅನುಕೂಲ ಇರಲ್ಲ ರೀ ಅವ್ರ ಹತ್ರ. ಕೆಲವೊಬ್ಬರು ದುಡ್ಡು ಕೊಟ್ಟು ಕಲಿಯುವಂಥ ಅನುಕೂಲ ಇದ್ರೂ ಒಬ್ರೊಬ್ರಿಗೆ ಹೊರಗಡೆ ಕಳ್ಸಲ್ಲ ರೀ ಹೆಣ್ಮಕ್ಳಿಗೆ. ಆದ್ರೆ ಹೆಣ್ಮಕ್ಳಿಗೆ ಮಾತ್ರ ಈ ಥರ ಏನಾದರೂ ನಾವು ಮನೆ ಕುತ್ಕೊಂಡು ಏನಾದರೂ ಮಾಡಬೇಕು, ನಾವು ಏನಾದರೂ ಕಲಿಬೇಕು ಅಂತ ಭಾಳ ಆಸೆ ಇರ್ತದೆ. ನೋಡಿರಿ, ಈ ಥರ ಡಿಸೈನ ಹಾಕ್ಕೊಂಡ್ಬಿಟ್ಟಿನಿ ರೀ ಮಾರ್ಕಿಂಗ. ಈಗ ಸ್ಟ್ರೇಟ್ ಲೈನ್ ಸ್ಟಿಚ್ಚ ಫಸ್ಟ್ ಕಲೀರಿ ನೀವು. ಸ್ಟ್ರೇಟ್ ಲೈನ್ ಸ್ಟಿಚ್ಚ ಪೂರ್ತಿಯಾಗಿ ಕಲ್ತ ಮೇಲೆ ಈ ಲೈನ್ನ ನೀವು ಕಲಿಬೇಕು. ಯಾಕಂದರೆ ಫಸ್ಟ್ ನಮಗೆ ಕೆಲವೊಬ್ಬರಿಗೆ ಫಸ್ಟ್ನೇ ದಿನವೇ ಎಲ್ಲನೂ ಬರಲ್ಲ. ಯಾಕಂದರೆ ಫಸ್ಟ್ ಡೇನೇ ಎಲ್ಲನೂ ಕಲಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಮೇನ್ ನಾವು ಕಲಿಬೇಕಾಗಿರೋದೇ ಈ ಎಂಬ್ರಾಯ್ಡ್ರಿ ವರ್ಕಲ್ಲಿ ಸ್ಟ್ರೇಟ್ ಲೈನ್ ಸ್ಟಿಚ್ಚು, ಸ್ಟ್ರೇಟ್ ಲೈನು ಸ್ಟಿಚ್ನ ಕಲಿಬೇಕು. ಇದು ಫಸ್ಟು. ಅದಕ್ಕೆ 18 ನಂಬರ್ ರಿಂಗ್ ಬೇಕಂತ ಹೇಳಿದ್ದೆ ರೀ. ಮತ್ತು ಒಂದು ಜರಿ ಥ್ರೆಡ್ಡು, ಮತ್ತು ಒಂದು 14 ನಂಬರ್ ಸೂಜಿ, 14.0 mm ಇರುವಂಥ ಒಂದು ಸೂಜಿನ ಬೇಕು. ನೋಡಿ, ಈ ಥರ ಬಟ್ಟೆ ಲೂಸ್ ಆಗಿದ್ದರೆ ಈ ಥರ ಫಿಟ್ ಮಾಡ್ಕೋಬೇಕು ನಾವು. ಯಾಕಂದರೆ ಎರಡು ಕಡೆ ಈ ಕಡೆಯಿಂದ ನೋಡಿ ಈ ಥರ ರಿಂಗ್ ಹಿಡ್ಕೊಂಡಿದ್ದೀನಿ. ಒಂದೇ ಕೈಲೇ ಈ ಥರ ಜೋರಾಗಿ ಬಟ್ಟೆ ಜಗ್ಬಿಟ್ರೆ ಬಟ್ಟೆ ಕೂಡ ಹೊರಗಡೆ ಬಂದುಬಿಡುತ್ತೆ ರಿಂಗಿಂದ. ಇವಾಗ ನೋಡಿ, ಈ ಕೈಯಿಂದ ಎರಡು ಕಡೆ ಎರಡು ರಿಂಗ್ನ ಹಿಡ್ಕೊಂಡಿದ್ದೀನಿ. ಈ ಕೈಯಿಂದ ಒಂದು ಕೈಯಿಂದ ಬಟ್ಟೆ ಜಗ್ಬೇಕು, ಒಂದು ಕೈಯಿಂದ ಎರಡು ರಿಂಗ್ನ ಹಿಡ್ಕೋಬೇಕು. ಇಲ್ಲಾಂದರೆ ಒಂದೇ ಕೈಯಿಂದ ನಾವು ಜೋರಾಗಿ ಜಗ್ಬಿಟ್ರೆ ರಿಂಗಿಂದ ಬಟ್ಟೆ ಹೊರಗಡೆ ಬರೋಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಹಿಡ್ಕೊಂಡು ನಿಧಾನಕ್ಕೆ ಬಟ್ಟೆನ ಫಿಟ್ ಮಾಡ್ಕೋಬೇಕು. ಬಟ್ಟೆ ಫಿಟ್ ಮಾಡ್ಕೊಂಡ್ಮೇಲೆ ಹಾಕೋಕೆ ನಮಗೆ ಈಸಿ ಆಗುತ್ತೆ, ಮತ್ತು ಬಟ್ಟೆ ಕೂಡ ಎಳ್ದಂಗೆ ಆಗೋದಿಲ್ಲ, ಸಿಗಾಕೋದಿಲ್ಲ. ನೋಡಿ, ಇವಾಗ ಜರಿ ಥ್ರೆಡ್ನ ಕೆಳಗಡೆಯಿಂದ ತೊಗೋತಾ ಇದ್ದೀನಿ. ನೋಡಿ, ಕೆಳಗಡೆಯಿಂದ ನೀವು ಜರಿ ಥ್ರೆಡ್ನ ತೊಗೋಬೇಕು. ಫಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ ಕೆಳಗಡೆ ಯಾವ ಆ್ಯಂಗಲಲ್ಲಿ ಇರಬೇಕು ಜರಿ ಥ್ರೆಡ್ಡು ಅಂತ. ಈ ಸೆಕೆಂಡ್ ಕ್ಲಾಸಲ್ಲಿ ನೋಡಿ, ಈ ಮಾರ್ಕಿಂಗ್ ಮಾಡಿದ್ದೀನಲ್ಲ, ಈ ಮಾರ್ಕಿಂಗ್ ಮಾಡಿರುವಂಥ ಸೆಕೆಂಡ್ ಕ್ಲಾಸಲ್ಲಿ ಇದನ್ನು ನಾವು ಕಲಿಬೇಕು. ಸೆಕೆಂಡ್ ಕ್ಲಾಸಲ್ಲಿ ಇದೇ ಬರೋದು ನಮಗೆ. ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋದರೆ ನಮಗೆ ಈಸಿ ಆಗುತ್ತೆ. ಮುಂದೆ ನಮ್ಮ ಬ್ಲೌಸ್ ನಾವೇ ಹಾಕೋಬೋದು. ಇಲ್ಲಾಂದರೆ ಬೇರೆಯವ್ರ ಬ್ಲೌಸ್ ಹಾಕೋಕೆ ನಿಮ್ಗೆ ಏನಾದ್ರೂ ಅನುಕೂಲ ಇತ್ತು, ನಮ್ಗೆ ಬೇರೆಯವ್ರ ಬ್ಲೌಸು ಹಾಕೋದು ನಮ್ಗೆ ಇಷ್ಟ, ನಾವು ಇದನ್ನು ಕೂಡ ಬಿಸ್ನೆಸ್ ಆಗಿ ಮಾಡ್ಕೋಬೋದು. ನಮ್ಮ ಬಿಸ್ನೆಸ್ ಕೆಲವೊಬ್ಬರು ಬಿಸ್ನೆಸ್ ಮಾಡ್ಕೋದು ಇಷ್ಟ ಇಲ್ಲ ನಮಗೆ, ಆ ಥರ ಏನು ಇಷ್ಟ ಇಲ್ಲ ಅಂತಂದರೆ ನಾವು ನಮ್ಮ ಬ್ಲೌಸ್ನ ನಾವೇ ಹಾಕ್ಕೊಂಡ್ರೆ ಒಂದು ಬ್ಲೌಸ್ಗೆ ನಾವು 1000ದಿಂದ 2000ವರೆಗೂ ಕೊಡಬೇಕು. ಹೆವಿ ಗ್ರ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕ್ ಹಾಕಬೇಕಂದ್ರೆ 5000ವರೆಗೂ ಕೊಡಬೇಕು.
ಅದಕ್ಕೋಸ್ಕರ ನಾವು ಮೊದಲು ನಮ್ಮ ಕಲಿತು ನಮ್ಮ ಬ್ಲೌಸ್ಗೆ ನಾವೇ ಹಾಕ್ಕೊಳ್ಳೋಣ. ಆಮೇಲೆ ಅವರು ನಮ್ಮ ಬ್ಲೌಸ್ನ ನಾವು ತೋರಿಸ್ಬಿಟ್ಟು ಬಿಸ್ನೆಸ್ ಮಾಡೋಂಗಿದ್ರೆ ಈ ಥರ ನಾವು ವರ್ಕ್ ಹಾಕ್ತೀವಿ ಅಂತ ಅವರಿಗೆ ನಮ್ಮ ಬ್ಲೌಸ್ ಹಾಕಿರುವಂಥ ಎಂಬ್ರಾಯ್ಡ್ರಿ ವರ್ಕ್ನ ತೋರಿಸ್ಬಿಟ್ಟು ಅವರಿಗೆ ನಾವು ಹೇಳ್ಬೋದು, ಈ ಥರ ಡಿಸೈನ್ಗೆ ಈ ಥರ ನಾವು ರೇಟ್ ಮಾಡ್ತೀವಿ, ಇಷ್ಟು ನೀವು ರೇಟು ದುಡ್ಡಲ್ಲಿ ನೀವು ಈ ವರ್ಕ್ಗೆ ಕೊಡಬೇಕು ಅಂತ ಹೇಳ್ಬೋದು. ನಾವು ಫಸ್ಟು ಕಲಿಯೋಣ, ಕಲ್ತ ಮೇಲೆ ತಾನೇ ನಾವೆಲ್ಲ ಬಿಸ್ನೆಸ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ನಾವು ಪರ್ಫೆಕ್ಟಾಗಿದ್ದರೆ ನಮಗೆ ಯಾರಾದ್ರೂ ಬ್ಲೌಸು ವರ್ಕ್ ಹಾಕೋಕ್ಕೆ ಕೊಡ್ತಾರೆ. ನಾವೇ ಪರ್ಫೆಕ್ಟ್ ಆಗಿಲ್ಲ ಅಂದರೆ ಇನ್ನೊಬ್ಬರು ಕೊಡಲ್ಲ. ಯಾರ್ದಾದ್ರೂ ದುಡ್ಡು ಅಷ್ಟೇ, ನಮ್ಮದಾದ್ರೂ ಅಷ್ಟೇ, ಇನ್ನೊಬ್ರದ್ದಾದ್ರೂ ಅಷ್ಟೇ. ಅದಕ್ಕೋಸ್ಕರ ನಾವು step by step class wise class wise ಕಲ್ತ್ರೇ ನಾವು ನೀಟಾಗಿ ಕಲಿಯೋಕ್ಕೆ ಸಾಧ್ಯ. ಅದರಲ್ಲಿ ಬೇಸಿಕಲಿ ಫಸ್ಟ್ ಬಂದ್ಬಿಟ್ಟು ನಾವು ಚೈನೇ ಫಸ್ಟ್ ಕಲಿಬೇಕು. ಚೈನ್ ಹಾಕೋದನ್ನೇ ನಾವು ಫಸ್ಟ್ ಕಲಿಬೇಕು. ಚೈನ್ ಹಾಕೋದು ಪರ್ಫೆಕ್ಟ್ ಆದರೆ ಮುಂದೆ ಬೀಡ್ಸ್ ಹಾಕೋದು ಈಸಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಚೈನೇ ಮೇನ್ ಇರುತ್ತೆ. ನೋಡಿ, ಫಸ್ಟ್ ಕ್ಲಾಸಲ್ಲಿ ನಿಮಗೆ ಸ್ಟ್ರೇಟ್ ಲೈನ್ ಕಲಿಸ್ಕೊಟ್ಟಿದ್ನಲ್ವಾ, ಸೆಕೆಂಡ್ ಕ್ಲಾಸಲ್ಲಿ ಈ ಥರ ಲೈನ್ ಇರೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಸೂಜಿನ ಕೆಳಗಡೆ ತೊಗೊಂಡು ನೀವು ಈ ಸೂಜಿ ತುಲಿಪ್ ಅಂತ ಇದೆಯಲ್ಲ, ಅದು ನಿಮ್ಮ ಮುಖಕ್ಕೆ ಆ ಹೆಸರು, ನಿಮ್ಮ ಸೂಜಿ ಹೆಸರು ನಿಮ್ಮ ಮುಖಕ್ಕೆ ಇರಬೇಕು. ಮತ್ತು ಸೂಜಿನ ಚುಚ್ಚಿಬಿಟ್ಟು ಈ ಮಾರ್ಕಿಂಗ್ ಮಾಡಿದ್ದೀನಲ್ಲ, ಈ ಸ್ಟ್ರೈಟ್ ಈ ಥರ ಮಾರ್ಕು, ಈ ಮಾರ್ಕ್ ಕೂಡ ನಿಮ್ಮ ಮುಖಕ್ಕೆ, ಈ ಮೂಲೆ ಕೂಡ ನಿಮ್ಮ ಮುಖಕ್ಕೆ ಕಾಣ್ತಾ ಇರಬೇಕು. ಈ ಮೂಲೆ ನೋಡಿ, ಈ ಅಂಗೈ ನಾನು ಕಾಣ್ತಾ ಇದೆಯಲ್ಲ, ಈ ಅಂಗೈ ನನ್ನ ಮುಖಕ್ಕೆ ಕಾಣ್ತಾ ಇರಬೇಕು ಹಾಕೋದು. ಆ ಥರ ನೀವು ಈ ರಿಂಗ್ನ ಇಟ್ಕೋಬೇಕು. ಈ ಒಂದು ಲೈನ್ ಹಾಕಿದೆ. ಇವಾಗ ರಿಂಗ್ನ ಈ ಥರ ರೊಟೇಟ್ ಮಾಡ್ಕೋತಾ ಇದ್ದೀನಿ. ರೊಟೇಟ್ ಮಾಡಿಕೊಂಡು ಈ ಲೈನ್ ಕಾಣ್ತಾ ಇದೆ ಅಲ್ವಾ, ಸೆಕೆಂಡ್ ಲೈನು, ಈ ಲೈನ್ ನೋಡಿ ಈ ನಮ್ಮ ಮುಖಕ್ಕಿರಬೇಕು. ಈ ಲೈನು ನಮ್ಮ ಮುಖಕ್ಕೆ ಸ್ಟ್ರೈಟಾಗಿ ಬಂದಿರಬೇಕು. ಅಂದರೆ ನಮಗೆ ಫಸ್ಟು ಬೇಸಿಕ್ ಕ್ಲಾಸಲ್ಲಿ ಚೈನ್ ಸ್ಟಿಚ್ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ನಿಮಗೆ ಪರ್ಫೆಕ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನನಗೆ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಕಮೆಂಟ್ ಮೂಲಕ ತಿಳಿಸಿ, ಕಮೆಂಟ್ ಮಾಡಿ. ನಿಮಗೆ ಅರ್ಥ ಆದ್ರೂ ಮಾಡಿ, ಅರ್ಥ ಆಗಲಿಲ್ಲ ಅಂದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಇನ್ನೂ ಯಾವ ರೀತಿ ಹೇಳ್ಕೊಡ್ಬೇಕು ಅಂತ. ನೋಡಿ, ಮತ್ತೆ ಸೂಜಿನ ನಿಮ್ಮ ಎದುರುಗಡೆ ತುಲಿಪ್ ಅನ್ನೋದು ನಿಮ್ಮ ಎದುರುಗಡೆ ಮುಖಕ್ಕೆ ಕಾಣ್ತಾ ಇರಬೇಕು. ಮತ್ತು ಸೂಜಿನ ಈ ಥರ ಚುಚ್ಚಿಬಿಟ್ಟು ಸೂಜಿ ಮೇಲ್ಗಡೆ ರೊಟೇಟ್ ಮಾಡಬೇಕು. ದಾರಾನ ಕೆಳಗಡೆ ಇರೋ ದಾರಾನ ಸೂಜಿ ಮೇಲ್ಗಡೆನೇ ಬರೋ ಥರ ರೊಟೇಟ್ ಮಾಡಿಕೊಂಡು ಸೂಜಿಗೆ ಆ ಸಿಕ್ಕಾಕೋಬೇಕು. ಆ ದಾರ ಸಿಕ್ಕಾಕೊಂಡು ನಿಧಾನಕ್ಕೆ ಮೇಲ್ಗಡೆ ಎಳ್ಕೋಬೇಕು. ಆ ದಾರ ಎಳ್ಕೊಂಡು ಆ ಸೂಜಿ ಸ್ವಲ್ಪ ರೊಟೇಟ್ ಮಾಡಬೇಕು. ಸೂಜಿ ಸ್ವಲ್ಪ ರೊಟೇಟ್ ಮಾಡಿದ ತಕ್ಷಣ ಬಟ್ಟೆಗೆ ಸಿಕ್ಕಾಕೋದಿಲ್ಲ. ನಿಧಾನಕ್ಕೆ ಮೇಲ್ಗಡೆ ಎಳಿಬೇಕು ದಾರಾನ. ನಿಧಾನಕ್ಕೆ ಮೇಲ್ಗಡೆ ಎಳೆದ್ಮೇಲೆ ನೋಡಿ, ಈ ಕೊನೆ ಮೂಲೆವರೆಗೂ ನೀವು ಈ ಥ್ರೆಡ್ನ ತೊಗೊಂಬರ್ಬೇಕು. ಇವಾಗ ಇಲ್ಲಿ ತನಕ ಆಯಿತು. ಇವಾಗ ಮತ್ತೆ ರಿಂಗ್ನ ರೊಟೇಟ್ ಮಾಡ್ಕೋಬೇಕು. ನೋಡಿ, ಮತ್ತೆ ಈ ಮಾರ್ಕಿಂಗು ರೊಟೇಟ್ ಮಾಡಿಕೊಂಡ್ರೆ ನಿಮಗೆ ಕಲಿಯೋಕೆ ಈಸಿ ಆಗುತ್ತೆ. ಆ ಸೂಜಿ ನಿಮ್ಮ ಎದುರುಗಡೆ ತುಲಿಪನ್ನೋ ಹೆಸರು ನಿಮ್ಮ ಎದುರುಗಡೆ ಬಂದರೆ ಇನ್ನೂ ಈಸಿಯಾಗಿ ನೀವು ಸೂಜಿನ ಎಳ್ಕೊಬೋದು. ಈ ಕಲಿಯುವಾಗ ನೀವು ಇದೇ ಟಿಪ್ಸ್ನ ಫಾಲೋ ಮಾಡಿ, ಅಂದರೆ ನಿಮಗೆ ಈಸಿಯಾಗಿ ಕಲಿಯೋಕ್ಕೆ ಈ ಟಿಪ್ಸು ತುಂಬ ಉಪಯೋಗ ಆಗುತ್ತೆ.
ನೋಡಿ, ಈಗ ಮತ್ತೆ ಸೂಜಿಯಿಂದ ಈ ಸ್ಟ್ರೈಟ್ ಲೈನು ನಮ್ಮ ಮುಖಕ್ಕೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಸ್ಟ್ರೈಟ್ ಲೈನ್ ಇದೆಯಲ್ಲ, ಈ ಲೈನು ಸದ್ಯಕ್ಕೆ ನಮ್ಮ ಮುಖಕ್ಕೆ ಮಾಡ್ಕೊಂಡಿದ್ದೀನಿ. ಇದು ಹೆಸರು ನೀಟಾಗಿ ಅಷ್ಟೊಂದು ಕಾಣ್ತಾ ಇಲ್ಲ. ಸೂಜಿ ಹೆಸರು ನಾನು ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡೆ, ಅದು ಉಲ್ಟಾ ಆಗಿಬಿಟ್ಟಿದೆ. ಅದು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಉಲ್ಟಾ ಕಾಣ್ತಾ ಇದೆ. ಸೂಜಿ ನಂಬರು ಮತ್ತು ಸೂಜಿ ಹೆಸರು ನಿಮಗೆ ತೋರಿಸ್ಬೇಕಂತ ಅಂದ್ಕೊಂಡೆ. ಸೂಜಿ ಹೆಸರು ತುಲಿಪ್ ಇದೆ. ಸೂಜಿ ನಂಬರ್ ಬಂದ್ಬಿಟ್ಟು 14.0.5 mm ಇದೆ. ಇದೇ ನಂಬರು ನೀವು ಫಸ್ಟ್ ಬೇಸಿಕ್ ಕ್ಲಾಸಲ್ಲಿ ಕಲಿಬೇಕಾದ್ರೆ 14 ನಂಬರ್ ಸೂಜಿನೇ ತೊಗೋಬೇಕು. 14 0.5 mm ಸೂಜಿನೇ ತೊಗೋಬೇಕು. 14 ನಂಬರ್ ಸೂಜಿ ತೊಗೊಂಡ್ರೆ ನಿಮಗೆ ಕಲಿಯೋಕೆ ಈಸಿ ಆಗುತ್ತೆ. ನಮ್ಮ ಬೇಸಿಕ್ ಕ್ಲಾಸಲ್ಲಿ ಫಸ್ಟು ನಾವು ಇದೇ ಸೂಜಿಯಿಂದನೇ ಕಲಿಬೇಕು, ಅದಕ್ಕೋಸ್ಕರ ಇದೇ ಸೂಜಿನೇ ತೊಗೊಳ್ಳಿ. ನೋಡಿ, ಮತ್ತು ಈ ಥರ ಸ್ಟಿಚ್ನ ನಿಧಾನಕ್ಕೆ ಹಾಕ್ಕೊಳ್ಳಿ. ನಿಧಾನಕ್ಕೆ ಇದು ಈ ರಿಂಗ್ನ ರೊಟೇಟ್ ಮಾಡ್ಕೊತ ರೊಟೇಟ್ ಮಾಡ್ಕೊತ ಈ ಸ್ಟ್ರೇಟ್ ಲೈನ್ ಆದಮೇಲೆ ನೆಕ್ಸ್ಟು ಇದು second class, online class second class ಫ್ರೀಯಾಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಿಧಾನಕ್ಕೆ ನಾನು ಸ್ಟೆಪ್ ಬೈ ಸ್ಟೆಪ್ಪು ಒಂದು ಲೈನ್ ಆದಮೇಲೆ ಇನ್ನೊಂದು ಲೈನ್ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಒಂದೇ ದಿನ ಎಲ್ಲ ಲೈನ್ಸ್ನು ನಿಮ್ಗೆ ಹೇಳ್ಕೊಟ್ರೆ ಟಫ್ ಅಂತ ಅನಿಸುತ್ತೆ, ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ಒನ್ ಬೈ ಒನ್ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಫಸ್ಟ್ ಎಲ್ಲ ವೀಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಅಂದರೆ ನನ್ನ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನಿಮಗೆ ಏನಾದರೂ ಇದು ಆನ್ಲೈನ್ ಕ್ಲಾಸಲ್ಲಿ ದುಡ್ಡು ಕೊಟ್ಟು ಕಲಿಯೋಕೆ ಇಷ್ಟ ಇರಲ್ಲ, ಮತ್ತು ಹೊರಗಡೆ ಹೋಗಿ ಕಲಿಬೇಕಂದ್ರೂ ನಾವು ಒಂದು ತಿಂಗಳಿಗೆ 4,000ದಿಂದ 5,000 ರೂಪಾಯಿ ಅವರು ಕೇಳೇ ಕೇಳ್ತಾರೆ. ಅಷ್ಟೊಂದು ದುಡ್ಡು ಕೊಟ್ಟು ಕಲಿಯೋಕ್ಕೆ ಕೆಲವೊಬ್ಬರಿಗೆ ಆಗ್ತಾ ಇರಲ್ಲ. ಸುಮ್ಮನೆ ನಾವು ಹೌಸ್ ವೈಫ್ಗಳು ಮನೆಯಲ್ಲೇ ಕೂತ್ಕೊಂಡಿರ್ತೀವಿ. ಈ ಥರ ಏನಾದರೂ ನಾವು ಟ್ರೈ ಮಾಡ್ತಾ ಇರಬೇಕು. ಸುಮ್ಮನೆ ಒಂದು ಮಧ್ಯಾಹ್ನ 1 ಅವರ್ 2 ಅವರ್ ಟೈಮ್ ಇರುತ್ತೆ, ಅದರಲ್ಲಿ ಏನಾದರೂ ಪ್ರಾಕ್ಟೀಸ್ ಮಾಡ್ಕೊತಾ ಇರಬೇಕು. ಫಸ್ಟ್ ಇದಕ್ಕೆ ಪ್ರಾಕ್ಟೀಸೇ ಮೇನ್ ಇದೆ. ಈ stitch line, straight line, stitch ಲೈನೇ practice main ಇದೆ. ಇದು ಈ ಚೈನ್ ಬಂತು ಅಂದರೆ ನೆಕ್ಸ್ಟ್ ನಿಮಗೆ ಈಸಿ ಆಗುತ್ತೆ ಕಲಿಯೋಕೆ. ಅದಕ್ಕೋಸ್ಕರ ನಾನು ಫ್ರೀಯಾಗಿ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಪದೇ ಪದೇ ಕೇಳ್ಕೊತಾ ಇದ್ದೀನಿ. ಹಾಗೆ ಏನಾದರೂ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ನಾನು ಹೊರಗಡೆ ಹೋಗಿ ಕಲಿತು ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕೆಂದರೆ ನಾನು ಕಲ್ತಿರೋಷ್ಟು ಬೇರೆ ಹೆಣ್ಮಕ್ಳಿಗೂ ಕೂಡ ಉಪಯೋಗ ಆಗಲಿ. ಕೆಲವೊಬ್ಬರು ಹೊರಗಡೆ ಕಳಿಸಲ್ಲ ಅಂತ ಹೇಳಿದ್ನಲ್ಲ, ಅವ್ರಿಗೆ ನನ್ನಿಂದ ಏನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗ್ತಾಯಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ಹೆಣ್ಮಕ್ಳು ಮನೆಯಲ್ಲೇ ಕೂತಲ್ಲೇ ಎಲ್ಲನೂ ಕಲಿಬೇಕು ಅಂತ ನನ್ನ ಆಸೆ. ಹೆಣ್ಮಕ್ಳು ಸುಮ್ಮನೆ ಕೂತ್ಕೋಬಾರ್ದು, ನಮ್ಮ ಕೈಲಿ ಏನಾಗುತ್ತೋ ನಾವು ಪ್ರಯತ್ನ ಪಡಬೇಕು, ನಮ್ಮ ಖರ್ಚಿಗೆ ನಾವು ದುಡ್ಡು ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಕೆಲವೊಬ್ಬರು ಬಿಸ್ನೆಸ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಬ್ಲೌಸ್ ನಾವು ಹಾಕ್ಕೊಂಡ್ರೆ ಒಂದು 2,000ರಿಂದ 3,000 ಉಳಿಸ್ಬೋದು. ಈಗಂತೂ ಎಲ್ಲ ಪಾರ್ಟಿ ಮತ್ತು ಫಂಕ್ಷನ್ಗಳಿಗಂತೂ ಇವೇ ಬ್ಲೌಸೇ ಇವಾಗ ಇದು ಟ್ರೆಂಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾವು ಕಲಿಯೋಣ, ಬೇರೆಯವ್ರನ್ನೂ ಕಲಿಸೋಣ ಅಂತ ನನ್ನ ಸಣ್ಣ ಅನಿಸಿಕೆ, ನನ್ನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಬೇಸಿಕ್ ಕ್ಲಾಸ್ ಆನ್ಲೈನ್ ಕ್ಲಾಸ್ 3ನ ಹೇಳ್ಕೊಡ್ತಾ ಇದ್ದೀನಿ. ಅದು ಕೂಡ ನಿಮಗೇನಾದರೂ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಿನೇ ಇದೇ ರೀತಿಯಾದಂಥ ವಿಡಿಯೋಗಳು ಬರ್ತಾ ಇರ್ತವೆ. ಇದು 3 ತಿಂಗಳು ಇರುತ್ತೆ ಕ್ಲಾಸು. 3 ತಿಂಗಳು ಕಂಟಿನ್ಯೂ ಆಗಿ ನಾನು ಕಲ್ತಿರೋದನ್ನ ನಿಮ್ಗೆ ಕಲಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮಗೆ ಏನಾದರೂ ಇಷ್ಟ ಆದರೆ ಅದಕ್ಕೋಸ್ಕರ ನನ್ನ ವೀಡಿಯೋನ ಡೈಲಿ ನೋಡ್ತಾಯಿರಿ. ಡೈಲಿ ನನ್ನ ವೀಡಿಯೋ ಹಾಕೋಕ್ಕಾಗಲ್ಲ ಆಗಿಲ್ಲ ಅಂದ್ರೂ ಒನ್ ಡೇ ಬಿಟ್ಟು ಒನ್ ಡೇ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಏನಾದರೂ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದರೆ ಅದಕ್ಕೋಸ್ಕರ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಕೊನೆಯಲ್ಲಿ End not ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಈ ಸ್ಟ್ರೇಟ್ ಲೈನ್ ಸ್ಟಿಚ್ಚು ಮತ್ತು ಈ ಸ್ಟಿಚ್ ಹಾಕಿದ್ಮೇಲೆ End not ಹಾಕಲಿಲ್ಲ ಅಂದರೆ ದಾರ ಎಲ್ಲ ಹುಚ್ಚೋಗ್ಬಿಡುತ್ತೆ, ನಾವು ಹಾಕಿದ್ದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಡೇ ಕ್ಲಾಸಲ್ಲಿ ಹೇಳೋಕ್ಕಾಗಲಿಲ್ಲ, ಈ ಸೆಕೆಂಡ್ ಡೇ ಕ್ಲಾಸಲ್ಲಿ End not ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಚೈನ್ ಸ್ಟಿಚ್ ಹಾಕಿರ್ತೀರಲ್ವ, ಆದಮೇಲೆ ಇದು ಒಂದು ಚೈನ್ನ ಈ ಥರ ಎಳ್ಕೋಬೇಕು. ಸ್ವಲ್ಪ ಲೂಸ್ ಮಾಡಿಕೊಂಡು ಈ ಥರ ಮೇಲ್ಗಡೆ ಎಳ್ಕೋಬೇಕು. ಸ್ವಲ್ಪ ದೊಡ್ಡದಾಗಿ ಎಳ್ಕೊಳ್ಳಿ. ಎಳ್ಕೊಂಡು ಮತ್ತೆ ನೋಡಿ ಸ್ವಲ್ಪ ದೊಡ್ಡದಾಗಿ ಎಳ್ಕೊಂಬಿಡಿ. ಈ ಥರ ಎಳ್ಕೊಂಡ್ಬಿಟ್ಟಿದ್ದೀನಿ. ಹಿಡ್ಕೊಂಡು ಈ ಥರ ದಾರನ ಹಿಡ್ಕೊಂಡು ಬಟ್ಟಿಂದ ಈ ಥರ ಹಿಡ್ಕೊಂಡು ಈ ಕೆಳಗಡೆ ಸೂಜಿನ ಚುಚ್ಚಬೇಕು. ನೋಡಿ ಕೆಳಗಡೆಯಿಂದ ಸೂಜಿ ಚುಚ್ಚಿದೆ. ಸೂಜಿ ಚುಚ್ಚಿದ ಮೇಲೆ ನಿಧಾನಕ್ಕೆ ಆ ಚೈನ್ ಪಕ್ಕನೇ ಸೂಜಿನ ಚುಚ್ಕೋಬೇಕು. ಇದು ಎರಡು ಎಳೆನ ನಿಧಾನಕ್ಕೆ ಎಳ್ಕೋಬೇಕು. ಎರಡು ಎಳೆನ ಸ್ವಲ್ಪ ಸೂಜಿನ ಮೇಲ್ಗಡೆ ತೊಗೊಂಡು ಬಟ್ಟೆಯಿಂದ ಸೂಜಿನ ಸ್ವಲ್ಪ ಮೇಲ್ಗಡೆ ತೊಗೊಂಡು ಸ್ವಲ್ಪ ಆ ದಾರನ ಕೆಳಗಡೆ ಎಳ್ಕೋಬೇಕು. ಈಗ ನೋಡಿ ಸ್ವಲ್ಪ ದಾರ ಕೆಳಗಡೆ ಬಂದಿದೆ. ಇವಾಗ ಪೂರ್ತಿಯಾಗಿ ಈ ಕೆಳಗಡೆನೆ ತೊಗೊಂಬಿಡ್ಬೇಕು. ಆ ಎರಡು ಸ್ಟಿಚ್ ಲೈನ್ ಇರ್ತವಲ್ಲ, ಎರಡು ದಾರನ ಈಗ ಈ ಥರ ದೊಡ್ಡದಾಗಿ ಎಳ್ಕೊಂಡು ಬಿಡ್ಬೇಕು. ಕೆಳಗಡೆ ಎಳ್ಕೊಂಡು ಇವಾಗ ನೋಡಿ ಇವಾಗ ಬಂದಿದೆ ನೋಡಿ, ಇನ್ನೂ ಸ್ವಲ್ಪ ಉಳಿದಿದೆ. ಅದನ್ನು ಕೂಡ ನೀಟಾಗಿ ಆ ಮೇಲ್ಗಡೆ ಏನೂ ಕಾಣದಿರೋ ಹಾಗೆ ಎರಡು ದಾರನ ಎಳ್ಕೋಬೇಕು. ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲನೂ ಹೇಳ್ಕೊಟ್ಟಿದ್ದೀನಿ, ಇನ್ನೊಂದು ಸಲ ನೋಡ್ಕೊಳ್ಳಿ. ಮತ್ತು ವಿಡಿಯೋನ ಮತ್ತೆ ಎರಡು ಸಲ ನೋಡ್ಕೊಳ್ಳಿ. ನೋಡಿ ಇವಾಗ ಈ ಥರ ಅಗಲ ಮಾಡ್ಕೊಂಡಿದ್ದೀನಿ. ಅಗಲ ಮಾಡಿಕೊಂಡು ಈ ಜರಿ ಥ್ರೆಡ್ ಫುಲ್ ರೌಂಡ್ ಶೇಪಲ್ಲಿ ಇದೆ ಅಲ್ವಾ, ಆ ಜರಿ ಥ್ರೆಡ್ನ ಪೂರ್ತಿಯಾಗಿ ಈ ಹೋಲಲ್ಲಿ ಹಾಕ್ತಾಯಿದ್ದೀನಿ. ಈ ಹೋಲಲ್ಲಿ ಹಾಕ್ಬಿಟ್ಟು ನಿಧಾನಕ್ಕೆ ಎಳ್ಕೊಬೇಕು. ಇದು ಈಸಿಯಾದಂಥ ನಾಟು, ಈಸಿಯಾದಂಥ End not ಇದು ಈಸಿಯಾಗಿ ಕಲಿಬೋದು. ಇನ್ನೊಂದು End not ಇದೆ, ಅದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಹೇಳ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಇದು ಈಸಿಯಾಗಿರೋ ಇದೆ ಬೇಸಿಕಲಿ. ಇವಾಗ ಫಸ್ಟ್ ನಾವು ಇದೇ ನಾಟ್ನ ಕಲಿಬೇಕು. ಈ ನಾಟ್ ಕಲ್ತ್ರೆ ಇನ್ನೊಂದು ನಾಟು ಅದು ಈಸಿಯಾಗಿ ಬರುತ್ತೆ. ಇವಾಗ ನೋಡಿ ಸ್ವಲ್ಪನೂ ದಾರನೂ ಕಾಣಲ್ಲ, ಹೊರಗಡೆ ಏನೂ ಕಾಣಲ್ಲ. ದಾರ ಹಿಡಿದು ಜಗ್ತಾ ಇದ್ದೀನಿ. ದಾರ ಹಿಡಿದು ಜಗ್ಗಿ ಜಗ್ಗಿ ನೋಡ್ಕೋಬೇಕು. ನೋಡಿದ್ಮೇಲೆ ತಾನೇ ನಿಮಗೆ End ನಾಟು ಬಿದ್ದಿದೆ ಅಂತ ಗೊತ್ತಾಗೋದು. ನೋಡಿ ದಾರ ಹಿಡ್ಕೊಂಡು ಎಳೆದು ಎಳೆದು ನೋಡಿದೆ, End ನಾಟು ನೀಟಾಗಿ ಬಂದಿದೆ. ಇವಾಗ ಸ್ವಲ್ಪ ಥ್ರೆಡ್ ಇದ್ದರೆ ನೋಡಿ, ಇನ್ನೊಂದು ಸಲ ನಾನು ಹೇಳ್ಕೊಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಎಂಡ್ ನಾಟ್ನ ಈಗ ಒಂದೆರಡು ಚೈನ್ನ ಹಾಕೋತಾ ಇದ್ದೀನಿ. ಫಸ್ಟು ಒಂದೆರಡು ಚೈನ್ ಹಾಕ್ಕೊಂಡ್ಬಿಟ್ಟು ಎಂಡ್ ನಾಟ್ನ ಹಾಕೋದು ತೋರಿಸ್ತಾ ಇದ್ದೀನಿ. ಫಸ್ಟು ಅರ್ಥ ಆಗಲಿಲ್ಲ ಅಂದರೆ ಎರಡನೇ ಸಲ ನಿಮ್ಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇದ್ದೀನಿ, ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಅರ್ಜೆಂಟ್ ಅರ್ಜೆಂಟ್ ಏನು ಮಾಡ್ತಾಯಿಲ್ಲ, ಒಂದೊಂದು ಕ್ಲಾಸು ಒಂದೊಂದು ಒಂದೊಂದು ದಿನಾನ ಹೇಳ್ಕೊಡ್ತಾ ಇದ್ದೀನಿ. ನೀಟಾಗಿ ಕಲ್ತ್ಕೊಳ್ಳಿ. ನೋಡಿ, ಒಂದೆರಡು ಚೈನ್ನ ಹಾಕೋತಾ ಇದ್ದೀನಿ. ಒಂದೆರಡು ಚೈನ್ ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ಮೇಲ್ಗಡೆ ಎಳ್ಕೊಳ್ಳಿ ದಾರ. ನೋಡಿ, ಒಂದೆರಡು ಚೈನ್ ಹಾಕ್ಕೊಂಬಿಡಿ. ಇವಾಗ ಮೇಲಕ್ಕೆ ಮತ್ತೆ ಈ ಥ್ರೆಡ್ನ ಚೈನ್ ಹಾಕಿದ್ನಲ್ಲ, ಅದೇ ಚೈನ್ನ ಒಂದು ದೊಡ್ಡ ಚೈನಾಗಿ ಈ ಥರ ಎಳ್ಕೊತಾ ಇದ್ದೀನಿ. ಈ ಥರ ಎಳ್ಕೊಂಡು ಇವಾಗ ನೋಡಿ, ಈ ಥರ ಎಳ್ಕೊಂಡ್ಬಿಟ್ಟು ಎಷ್ಟು ದೊಡ್ಡ ಚೈನ್ ಎಳ್ಕೊಂಡಿದ್ದೀನಿ ನೋಡಿ, ಇದೇ ಥರ ನೀವು ಎಳ್ಕೋಬೇಕು. ಈ ಥರ ಎಳ್ಕೊಂಡು ಈ ಕಡೆ ನೋಡಿ, ಇವಾಗ ಆ ಚೈನ್ ಪಕ್ಕದಲ್ಲೇ ಸೂಜಿ ಚುಚ್ಚಬೇಕು. ನೋಡಿ, ಈ ಚೈನ್ ಪಕ್ಕದಲ್ಲೇ ಈ ಎರಡು ದಾರನ ಈ ಥರ ಸೈಡಿಗೆ ತೊಗೊಂಡು ಚೈನ್ ಪಕ್ಕದಲ್ಲೇ ನೋಡಿ ಸೂಜಿ ಚುಚ್ಕೊಂಡಿದ್ದೀನಿ. ಇವಾಗ ಇದ್ರ ಸೂಜಿ ಮೇಲ್ಗಡೆ ಸ್ವಲ್ಪ ದಾರ ತೊಗೊಂಡಿದ್ದೀನಿ. ಈ ಥರ ರೌಂಡ್ ಶೇಪಲ್ಲಿ ತೊಗೊಂಡು ನಿಧಾನಕ್ಕೆ ಕೆಳಗಡೆ ಎಳ್ಕೊಂಬನ್ನಿ, ನಿಧಾನಕ್ಕೆ ಎಳ್ಕೊಂಬನ್ನಿ. ನೋಡಿ, ಇವಾಗ ಬರಲಿಲ್ಲ, ಇನ್ನೊಂದು ಸಲ ಎಳ್ಕೊತಾ ಇದ್ದೀನಿ. ಈ ಥರನೂ ಆಗುತ್ತೆ ಫಸ್ಟ್ ಕಲಿಯುವಾಗ, ಏನು ತೊಂದರೆ ತೊಗೊಳಕ್ಕೆ ಹೋಗಬೇಡಿ. ನಿಧಾನಕ್ಕೆ ಇನ್ನೊಂದು ಸಲ ಸೂಜಿ ಸ್ವಲ್ಪ ಮೇಲಕ್ಕೆ ಏರಿಸಿ, ಈ ಥರ ಮೇಲಕ್ಕೆ ಏರಿಸ್ಬಿಟ್ಟು ಒಂದು ಸಲ ಕೆಳಗೆ ತೊಗೊಂಬಿಡಿ, ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಸೂಜಿ ಸ್ವಲ್ಪ ಮೇಲ್ಗಡೆ ಎತ್ಬಿಟ್ರೆ ನೀಟಾಗಿ ಸ್ವಲ್ಪ ಬಟ್ಟೆ ಅಗಲ ಆಗುತ್ತಲ್ಲ, ಬಟ್ಟೆ ಅಗಲ ಆಗಿದ್ರೆ ಈ ದಾರ ಪಟ್ಟಂತ ಕೆಳಗಡೆ ಬಂದ್ಬಿಡುತ್ತೆ. ನೋಡಿ, ಈ ಕೆಳಗಡೆ ಬಂತು ನೋಡಿ, ಅಷ್ಟೂ ಎಳ್ಕೊಂಬಿಡಿ. ಇನ್ನೂ ಸ್ವಲ್ಪ ಕಾಣ್ತಾ ಇದೆ ಈ ಕಡೆ ದಾರ, ಅದು ಪೂರ್ತಿಯಾಗಿ ಎಳ್ಕೋಬೇಕು ಕೆಳಗಡೆ ನಿಧಾನಕ್ಕೆ. ನೋಡಿ, ಈ ಥರ ಎಳ್ಕೊಂಬಿಟ್ಟಿದ್ದೀನಿ ಫಿಟ್ಟಾಗಿ, ಏನು ಕಾಣದೇ ಇರೋ ರೀತಿ ಎಳ್ಕೊಂಡು ಈ ರೀತಿ ಮತ್ತೆ ಅಗಲ ಆಗಿರುತ್ತಲ್ಲ, ಈ ಅಗಲ ಮಾಡಿಕೊಂಡು ಜರಿ ಥ್ರೆಡ್ನ ತೊಗೋಬೇಕು. ಈ ಜರಿ ಥ್ರೆಡ್ ರಿಂಗನ್ನ ತೊಗೊಂಡು ಈ ರಿಂಗನ್ನ ಈ ಹೋಲ್ ಒಳಗಡೆ ಹಾಕಬೇಕು. ಈ ಹೋಲ್ ಒಳಗಡೆ ಹಾಕಿ ಈ ಥರ ದಾರ ಎಲ್ಲ ಎಳ್ಕೋಬೇಕು ಮೇಲ್ಗಡೆ. ಈ ಥರ ಎಳ್ಕೊಂಡಿದ್ದೀನಿ ನೋಡಿ, ಈ ಥರ ನಿಧಾನಕ್ಕೆ ಎಳ್ಕೊಂಡು ಗಂಟು ಕೊನೆಯಲ್ಲಿ ತುದೀಲಿ ಬೀಳ್ಬೇಕು. ಗಂಟು ಈ ಕೊನೆಯಲ್ಲಿ ತುದೀಲಿ ಗಂಟು ಬಿದ್ದಿದೆ ನೋಡಿ. ಇವಾಗ ಸ್ವಲ್ಪ ಜಗ್ಬಿಟ್ಟು ನೋಡಿ, ಜಗ್ಬಿಟ್ಟು ನೋಡಿದ್ರೇ ನಾಟ್ ಬಿದ್ದಿದೋ ಇಲ್ವೋ ಅಂತ ನಿಮ್ಗೆ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ದಾರನ ಸ್ವಲ್ಪ ಜಗ್ಬಿಟ್ಟು ನೋಡ್ತಾ ಇದ್ದೀನಿ ನೋಡಿ. ಈ ಥರ ಸ್ಟ್ರೈಟಾಗಿ ನೀಟಾಗಿ ಹಿಡ್ಕೊಂಡಿದ್ದೀನಿ. ಹಿಡ್ಕೊಂಡು ಈ ಸಲ ಕೆಳಗಡೆ ಹಿಡಿದು ಜಗ್ತಾ ಇದ್ದೀನಿ. ಈ ಸಲ ಕೆಳಗಡೆ ಜಗ್ದ್ರೆ ನಾಟ್ ಬಿದ್ದಿದ್ರೆ ಈ ಸ್ಟ್ರೈಟ್ ಲೈನ್ ಸ್ಟಿಚ್ಚು ಬಿಚ್ಚೋದಿಲ್ಲ. ಒಂದು ವೇಳೆ ನಾಟ್ ಬಿದ್ದಿಲ್ಲ ಅಂದರೆ ಇನ್ನೊಂದು ಸಲ ಟ್ರೈ ಮಾಡಿ, ಬಂದೇ ಬರುತ್ತೆ. ನಾಟ್ ಬಿದ್ದರೆ ಚೈನ್ ಬಿಚ್ಚಲ್ಲ, ಇಲ್ಲಾಂದರೆ ಚೈನ್ ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು 2-3 ಸಲ ಯಾಕೆ, ಒಂದು 5-6 ಸಲನೂ ಟ್ರೈ ಮಾಡಿ. ಇದು ಬೇಸಿಕ್ ಕ್ಲಾಸಲ್ಲಿ ತುಂಬ ಈಸಿ ಆಗುವಂಥ ನಾಟು, ಈಸಿ ನಾಟು. ಇದರಲ್ಲೇ ನಿಮಗೆ ಎರಡು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ. ಈಸಿ not ಹಾಕೋದು ಮತ್ತು End not ಹಾಕೋದು ಮತ್ತು ಈಸಿ ಸ್ಟ್ರೇಟ್ ಲೈನ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇದು ಆದಮೇಲೆ ಈ ಬೇಸಿಕ್ ಕ್ಲಾಸ್ನ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಡಬಲ್ ಲೈನ್ ಸ್ಟಿಚ್ ಬರುತ್ತೆ. ಡಬಲ್ ಲೈನ್ ಸ್ಟಿಚ್ ನೆಕ್ಸ್ಟ್ ಕಲಿಬೇಕಾಗಿರೋದು. ಅದಾದಮೇಲೆ ಫ್ಲವರ್ ಹಾಕ್ಕೊಟ್ಟಿದ್ರು, ಫ್ಲವರ್ ಕಲಿಬೇಕು. ಎಲ್ಲನೂ ಬೇಸಿಕ್ ಕ್ಲಾಸ್ಗಳೇ ಇವೆಲ್ಲ. ಬೇಸಿಕ್ ಕ್ಲಾಸ್ ಕಲಿತ್ರೆ ನಮಗೆ ನಿಧಾನಕ್ಕೆ ಒಂದೊಂದೇ ಕಲಿತ್ರೆ ನೀಟಾಗಿ ನಮ್ಮ ಬ್ಲೌಸ್ ಮೇಲೆ ನಾವು ಹಾಕೋಬೋದು. ನೋಡಿ, ಈಗ ಫ್ಲವರ್ನ ಮಾರ್ಕಿಂಗ್ ಮಾಡಿಕೊಟ್ಟಿದ್ದಾರೆ ಅವರು, ಮೇಡಮ್ ಅವರು. ಇವಾಗ ಫ್ಲವರ್ ಕೂಡ ನಾನು ಈ ನೀಟಾಗಿ ಮುಗಿಸಿ ಅವರಿಗೆ ಡಬಲ್ ಸ್ಟಿಚ್ನ ಹಾಕ್ಕೊಟ್ಟು ತೋರಿಸ್ಬೇಕು. ಡಬಲ್ ಸ್ಟಿಚ್ ಹಾಕೋದು ಸ್ವಲ್ಪ ಕಷ್ಟನೇ ಇದೆ. ನಿಧಾನಕ್ಕೆ ಟ್ರೈ ಮಾಡಿ ಹಾಕೋದನ್ನ ಕಲಿಯೋಣ ನಿಧಾನಕ್ಕೆ. ಧನ್ಯವಾದಗಳು.